ಪ್ರಗತಿ ಸೇವಾ ಟ್ರಸ್ಟ್ ರಿ ಪಾಂಡವಪುರ ಹಾಗೂ ಮಲೆನಾಡು ಗಿಡ್ಡಗಳ ಮತ್ತು ಸಂವರ್ಧನಾ ಅಭಿಯಾನ ಸಹಯೋಗದಲ್ಲಿ ಸಾಧಕಿಯರಿಗೆ ಗೌರವ ಸಮರ್ಪಣೆ ಮತ್ತು ಐದು ಜನ ಸಾವಯವ ಕೃಷಿಕರಿಗೆ ಉಚಿತ ಮಲೆನಾಡು ಗಿಡ್ಡ ಕರುಗಳ ವಿತರಣೆ ಕಾರ್ಯಕ್ರಮ ದಿವಂಗತ ಶ್ರೀಮತಿ ಪ್ರತಿಮಾ ಅವರ 7ನೇ ವರ್ಷದ ನೆನಪಿನಲ್ಲಿ ಸ್ಫೂರ್ತಿ ದಿನ ಎಂಬ ವಿಶೇಷ ಕಾರ್ಯಕ್ರಮವನ್ನು ಡಾಕ್ಟರ್ ನಾಗೇಶ್ ರಾಗಿಮುದ್ದನಹಳ್ಳಿ, ಅಧ್ಯಕ್ಷರು, ಪ್ರಗತಿ ಸೇವಾ ಟ್ರಸ್ಟ್ ರವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ನಿಲಯದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಸಸಿ ನೆಟ್ಟು ನೀರು ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ, ಡಾಕ್ಟರ್ ನಾಗೇಶ್ ರಾಗಿಮುದ್ದನಹಳ್ಳಿ, ಅಧ್ಯಕ್ಷರು, ಪ್ರಗತಿ ಸೇವಾ ಟ್ರಸ್ಟ್, ಶ್ರೀ ಸಂತೋಷ್ ಎಸ್, ತಹಸೀಲ್ದಾರ್ ಗ್ರೇಡ್ 2 ಪಾಂಡವಪುರ ಹಾಗೂ ಗಣ್ಯರುಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮೊದಲಿಗೆ ಗಣ್ಯರನ್ನು ಸ್ವಾಗತಿಸಿ, ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಸಂತೋಷ್ ಎಸ್, ತಹಸೀಲ್ದಾರ್ ಗ್ರೇಡ್ 2 ಪಾಂಡವಪುರ ರವರು ಮಾತನಾಡಿ, ಚುಟುಕು ಸಾಹಿತ್ಯ ಪ್ರಗತಿ ಸೇವಾ ಟ್ರಸ್ಟ್ ವತಿಯಿಂದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಸಾವಯವ ಕೃಷಿಯನ್ನು ಬೆಳೆಸುವ ನಿಟ್ಟಿನಲ್ಲಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಆಹ್ವಾನಿಸಿದ್ದಾರೆ. ಈಗಿನ ಕಾಲದಲ್ಲಿ ತಮ್ಮ ಹಣವನ್ನು ದ್ವಿಗುಣಗೊಳಿಸುವ ಒಂದು ಮನೋಭಾವನೆಯನ್ನು ಹೊಂದಿರತಕ್ಕಂಥ ಸಮಾಜದ ದೃಷ್ಟಿಯಲ್ಲಿ ತಾನು ದುಡಿದಂಥ ಹಣವನ್ನು ಸಾಧಕರನ್ನು ಗುರುತಿಸಿ ಮತ್ತು ಸಮಾಜಮುಖಿ ಕಾರ್ಯಕ್ರಮ, ಸಾವಯವ ಕೃಷಿಗೆ ಉತ್ತೇಜನವನ್ನು ಕೊಡುವಂತಹದ್ದು, ಮಹಿಳೆಯರು ಮಾಡುವ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನು ನಾಗೇಶ್ರವರು ಕೊಡುತ್ತಾರಲ್ಲ, ಅದು ನಿಜವಾಗಲೂ ಶ್ಲಾಘನೀಯ ಎಂದರು. ನಂತರ ಮಲೆನಾಡ ಗಿಡ್ಡಗಳ ಮತ್ತು ಸಂವರ್ಧನಾ ಅಭಿಯಾನ ಶ್ರೀ ಅಕ್ಷಯ್ ಆಳ್ವ ರವರು ಮಾತನಾಡಿ, ಮಲೆನಾಡು ಗಿಡ್ಡ ಸಂವರ್ಧನೆ ಹಾಗೂ ಸಂವರ್ಧನಾ ಅಭಿಯಾನವನ್ನು ನಾವು ಪುಟ್ಟದಾಗಿ ಆರಂಭಿಸಿದ್ದೇವೆ. ಏಕೆ ಎಂದು ಹೇಳಿದರೆ, ನಾವು ಜರ್ಸಿ, HF ಹಸುಗಳನ್ನೇ ಸಾಕಿಕೊಂಡು ಮನೆಯಲ್ಲಿ ಹೆಚ್ಚು ಹಾಲು, ಅಧಿಕ ಗೊಬ್ಬರ ಎಂದು ತುಂಬ ಕನಸನ್ನು ಕಾಣುತ್ತಿದ್ದೆವು. ಆದರೆ ಅದು ತುಂಬ ಅಲ್ಲ, ಅದು ನಮಗೆ ಮಹತ್ವದ್ದಲ್ಲ, ನಮ್ಮ ಮಣ್ಣಿಗೆ ಅದು ಸೂಕ್ತವಲ್ಲ ಎಂಬ ವಿಚಾರವನ್ನು ನಾವು ತಿಳಿದುಕೊಂಡ ಮೇಲೆ ಒಂದು ಮಲೆನಾಡು ಗಿಡ್ಡ ಹಸುವನ್ನು ತಂದು ಸಾಕುತ್ತಿದ್ದೆವು. ಈಗ ಅವುಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ. ರೈತರು ಸ್ವಾವಲಂಬಿ ಆಗಬೇಕು, ರೈತ ಸ್ವಾಭಿಮಾನದಲ್ಲಿ ಬದುಕಬೇಕು. ದೈತ್ಯ ಹಸುಗಳಾದ HF ಮತ್ತು ಜರ್ಸಿ ಹಸುಗಳು ನಮ್ಮ ಸ್ವಾವಲಂಬನೆ, ಸ್ವಾಭಿಮಾನವನ್ನು ಕೊಂದು ಬಿಡುತ್ತವೆ. ಏಕೆ ಎಂದು ಹೇಳಿದರೆ, ನಾವು ಇನ್ನೊಬ್ಬರ ಪರಾವಲಂಬಿಯನ್ನಾಗಿ ಮಾಡುತ್ತೇವೆ. ಆದ್ದರಿಂದ ಮಲೆನಾಡು ಗಿಡ್ಡಗಳಂತಹ ಹಸುಗಳನ್ನು ತಂದು ಸಾಕಿ ಅಭಿವೃದ್ಧಿಪಡಿಸಿ ಸಾವಯವ ಕೃಷಿಯಲ್ಲಿ ತೊಡಗಬೇಕು, ಸ್ವಾವಲಂಬಿಯಾಗಿ ಬದುಕು ನಡೆಸಬೇಕು ಎಂದು ತಿಳಿಸಿದರು. ಡಾಕ್ಟರ್ ನಾಗೇಶ್ ರಾಗಿಮುದ್ದನಹಳ್ಳಿ, ಸಾವಯವ ಕೃಷಿಕರು, ಪ್ರಗತಿ ಸೇವಾ ಟ್ರಸ್ಟ್ ಅಧ್ಯಕ್ಷರು ಮಾತನಾಡಿ, ನಾವು ಈ ಕಾರ್ಯಕ್ರಮವನ್ನು ಏಕೆ ಮಾಡಿದೆವು ಎಂದರೆ, ನಾನು ಮೊದಲಿನಿಂದಲೂ ಎಡೆ ಇಡೋ ಸಂಸ್ಕೃತಿ ನನಗೆ ಬಂದಿಲ್ಲ.
ಯಾರು ತಪ್ಪು ತಿಳಿದುಕೊಳ್ಳಬೇಡಿ. ನನ್ನ ತಂದೆ ಹೇಳುತ್ತಿದ್ದರು, ನಾನು ಸತ್ತರೆ ನನಗೂ ಕೂಡ ನೀನು ಎಡೆ ಹಾಕುವುದಿಲ್ಲ ಎನ್ನುತ್ತಿದ್ದರು. ಅದು ಸತ್ಯ ಆಗಿದೆ. ಅವತ್ತಿನ ದಿನಗಳಿಂದ ನಾನು ಆಶ್ರಮಗಳಿಗೆ ಹೋಗುವುದು ರೂಢಿಸಿಕೊಂಡಿದ್ದೇನೆ. ಮೈಸೂರಿನಲ್ಲಿ ಈಗ ನಾನು ಒಂದು ಮಕ್ಕಳ ಆಶ್ರಮವನ್ನು ನಡೆಸುತ್ತಿದ್ದೇನೆ. ಸುಮಾರು ಒಂದು 60 ಮಕ್ಕಳು ನಮ್ಮಲ್ಲಿ ಇದ್ದಾರೆ. ಹಾಗಾಗಿ ಆ ಮಕ್ಕಳನ್ನು ನೋಡಿಕೊಳ್ಳುವುದು ದೇವರ ಕೆಲಸ ಎಂದು ನಾನು ಭಾವಿಸುತ್ತೇನೆ. ನನ್ನನ್ನು ನೋಡಿ ನನ್ನ ಸ್ನೇಹಿತರು ಒಬ್ಬರು ಆಗನಹಳ್ಳಿಯಲ್ಲಿ ವೃದ್ಧಾಶ್ರಮವನ್ನು ಮಾಡಿದ್ದಾರೆ. ವೃದ್ಧಾಶ್ರಮಕ್ಕೂ ಕೂಡ 2 ಮಲೆನಾಡು ಗಿಡ್ಡ ಹಸುಗಳನ್ನು ನೀಡುತ್ತಿದ್ದೇವೆ. ಅವರು ಕೂಡ ಗೋಶಾಲೆಯನ್ನು ಪ್ರಾರಂಭಿಸಿದ್ದಾರೆ. ನಮ್ಮ ನೆಲದ ರೈತರು ಸಾವಯವ ಕೃಷಿಯಲ್ಲಿ ತೊಡಗಿ ಮಲೆನಾಡು ಗಿಡ್ಡ ಹಸುಗಳನ್ನು ಸಾಕಿ ಅಭಿವೃದ್ಧಿಪಡಿಸಬೇಕು ಎಂದು ತಿಳಿಸಿದರು. ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ಎ.ಎಲ್. ಕಲಾವತಿ, ಸಮಾಜ ಸೇವಕರು ಶ್ರೀಮತಿ ಡಾಕ್ಟರ್ ನಳಿನಾ ಎಂ, ವೈದ್ಯಾಧಿಕಾರಿಗಳು ಶ್ರೀಮತಿ ನಾಗರತ್ನ, ರಂಗಭೂಮಿ ಕಲಾವಿದರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಸುಷ್ಮಾ ರವಿಕುಮಾರ್, ಸಂಸ್ಥಾಪಕರು ಅಧ್ಯಕ್ಷರು ಚಿಗುರು ಆಶ್ರಮ, ಶ್ರೀನಿವಾಸ್ ಗೌಡ, ರಾಜ್ಯಾಧ್ಯಕ್ಷರು ಕರ್ನಾಟಕ ಸೇನಾಪಡೆ ಚಾಮರಾಜನಗರ, ಚಂದ್ರು ಕೆಆರ್, ಅಧ್ಯಕ್ಷರು ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ, ಬಿ ರವಿಕುಮಾರ್ ಬೆಳವಾಡಿ, ಸಮಾಜ ಸೇವಕರು ಡಾಕ್ಟರ್ ಬಿಸಿ ವಿಜಯಕುಮಾರ್ ಬಲ್ಲೇನಹಳ್ಳಿ, ಬಿಆರ್ಪಿ ದಕ್ಷಿಣ ವಲಯ ಮೈಸೂರು, ಕೆಜೆ ಜೈರಾಮ್ ಕದಲಗೆರೆ, ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಶ್ರೀರಂಗಪಟ್ಟಣ, ಮಾನಸ ವಿನಯ್ ಅಧ್ಯಕ್ಷರು ಸವಿನೆನಪು ಫೌಂಡೇಶನ್ ಮೈಸೂರು, ಎಂಎಚ್ ವಿಜಯಕುಮಾರ್ ಮಲ್ಲಿಗೆರೆ, ಧನಂಜಯ್ ಶಿಕ್ಷಕರು, ಸರ್ವೇಯರ್ ಚಿಟ್ಟನಹಳ್ಳಿ ಮಂಜುನಾಥ್, ಸುರೇಶ್, ಶ್ರೀನಿವಾಸ್ ಗೌಡ, ಎಚ್ಆರ್ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರು ಧನ್ಯಕುಮಾರ್ ಆರ್ವಳ್ಳಿ, ರಮೇಶ್ ಬೀರಶೆಟ್ಟಹಳ್ಳಿ, ಇನ್ನು ಹಲವಾರು ಗಣ್ಯರು, ಡಾಕ್ಟರ್ ನಾಗೇಶ್ ರವರ ಕುಟುಂಬ ವರ್ಗದವರು, ರಾಗಿಮುದ್ದನಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದ್ದರು.
ತಾನು ದುಡಿದಂತಹ ಹಣವನ್ನ ಸಾಧಕರನ್ನ ಗುರುತಿಸಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳು ಅಂದರೆ ಸಾವಯವ ಕೃಷಿಗೆ ಉತ್ತೇಜನವನ್ನು ಕೊಡುವಂಥದ್ದು, ಮಹಿಳೆಯರು ಮಾಡುವಂತಹ ಕಾರ್ಯಕ್ರಮಕ್ಕೆ ಅವರು ಅದನ್ನ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕಾರ್ಯ ಇದೆಯಲ್ಲ, ಅದು ನಿಜವಾಗ್ಲೂ ಅತ್ಯಂತ ಶ್ಲಾಘನೀಯ. ಅದು ಪೂಜ್ಯರ ಸಾನ್ನಿಧ್ಯದಲ್ಲಿ ನಡೀತಾ ಇದೆ ಅಂದ್ರೆ ನಮ್ಮೆಲ್ಲರ ಸೌಭಾಗ್ಯವೇ ಸರಿ ಇದು. ಹೀಗೆ ಬಹುಶಃ ನಾನು ಪಾಂಡವಪುರದಲ್ಲಿ ಮೊದಲನೇದಾಗಿ ಕರ್ತವ್ಯ ನಿರ್ವಹಿಸಿದಾಗ ಎಲ್ಲ ಮಾಧ್ಯಮ ಮಿತ್ರರೊಡನೆ ನಾಗೇಶ್ ಅವರು ಕೂಡ ನನಗೆ ಪರಿಚಯ ಆದರು. ಇವತ್ತವರೆಗೂ ಅವರು ಕೆಲವು ಮಾಧ್ಯಮ ಮಿತ್ರರಿದ್ದಾರೆ ನನ್ನ ಜೊತೆಲಿ, ಅವರೆಲ್ಲ ಯಾರು ನನ್ನ ಮಾಧ್ಯಮದವರು, ನಾನು ಹೀಗಿದೆ ಆಗಿದೆ ಅಂತೇಳಿ ಯಾವುದೇ ಒಂದು ಅಹಂಗಳನ್ನು ತೋರಿಸುವಂಥ ವ್ಯಕ್ತಿತ್ವ ಇರತಕ್ಕಂಥವ್ರು ಯಾರೂ ಪಾಂಡವಪುರದಲ್ಲಿ ಸಿಕ್ಕಿಲ್ಲ. ಅದರಲ್ಲೂ ಹೆಚ್ಚಾಗಿ ನಾಗೇಶ್ ಅವರು ನಮ್ಮ ಜೊತೆಲಿ ಒಡನಾಟಗಳು ಚೆನ್ನಾಗಿರ್ತಿತ್ತು. ಎಲ್ಲೇ ಒಂದು ಅಂಕುಡೊಂಕುಗಳಿದ್ರು ಕೂಡ ಫೋನ್ ಮಾಡಿ ನನಗೆ ಹೇಳ್ತಾ ಇದ್ರು, ಹೀಗಿದೆ, ಈ ರೀತಿ ಸರಿಪಡಿಸ್ಕೊಡಿ, ಇದನ್ನೆಲ್ಲ ಮಾಡಿಕೊಡಿ ಅಂತ. ಆದರೆ ಇವ್ರು ಹಿಂಗೆಲ್ಲ ಹೇಳ್ತಾರಲ್ಲ, ಅವ್ರ ವ್ಯಕ್ತಿತ್ವ ಹೆಂಗಿದೆ ಅಂತಂತ ಇವತ್ತು ನಮಗೆ ಗೊತ್ತಾಗ್ತಾ ಇರೋದು. ಕೆಲಸ ನೋಡಿದ್ದೆ ಅಷ್ಟೇ.
ಅವರು ತಮ್ಮ ಕಾರ್ಯಕ್ಷೇತ್ರದ ಜೊತೆಗೆ ಈ ಒಂದು ಸಾಮಾಜಿಕ ಕಾರ್ಯಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿರೋದು ನಿಜಕ್ಕೂ ಅತ್ಯಂತ ಶ್ಲಾಘನೀಯವಾದ ವಿಚಾರ ಅಂತ ನಾನಾದರೂ ಭಾವಿಸ್ತಾ, ಈ ಒಂದು ಕಾರ್ಯಕ್ರಮ ನೀವೇನು ಮಾಡ್ತಾ ಇದ್ದೀರಿ, ಮುಂದಕ್ಕೆ ಇದೇ ರೀತಿ ಆ ಸಮಾಜದ ಎಲ್ಲ ಬಹುಮುಖ ಪ್ರತಿಭೆಗಳಿರ್ತವೆ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ. ಅದು ಸಾಹಿತ್ಯ ಕ್ಷೇತ್ರ ಇರಬಹುದು, ವೈಜ್ಞಾನಿಕ ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ಇನ್ನಿತರ ಕ್ಷೇತ್ರಗಳು ಯಾವುದೇ ಇರ್ಬೋದು, ಅವರನ್ನು ನಿಮ್ಮ ಸ್ವಯಂ ಶಕ್ತಿಯಿಂದ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಿ, ಆ ಪ್ರೋತ್ಸಾಹದಿಂದ ಅವರಿಗೆ ಇನ್ನೂ ಹೆಚ್ಚಿನ ಕೆಲಸ ಸಾಧಿಸುವಂಥ ಒಂದು ಮನೋಭಾವನೆ ನಿಮ್ಮಿಂದ ಅವರಿಗೆ ಬೆಳೀಲಿ ಅಂತ ಹೇಳ್ತಾ, ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು
ಇಲ್ಲೇ ಮಾಡ್ತಾ
ಇಲ್ಲ, ಇಲ್ಲ, ಆ ರೀತಿ ಇಲ್ಲ, ಬರ್ತೀನಿ, ಅಲ್ಲಿ ಬರೋಕ್ಕಾಗಿರ್ಲಿಲ್ಲ. ಬರ್ತೀನಿ, ಖಂಡಿತ ಬರ್ತೀನಿ. ನಾವೆಲ್ಲ ಕೆಲಸ ಎಲ್ಲ ಮಾಡ್ತೀವಿ.
ಯಾಕೆ ಅಂತ ಹೇಳಿದ್ರೆ, ಇದು ನಾನು ಎರಡನೇ ಬಾರಿಗೆ ಈ ರಾಗಿ ಮುದ್ದೇನಹಳ್ಳಿಗೆ ಬರ್ತಾ ಇರೋದು. ಒಂದು ಬಾರಿ ನಾನು ಅವರನ್ನು ಕಾಯಿಸಿದ್ದೇನೆ, ನಿಮ್ಮೆಲ್ಲರನ್ನು ಕಾಯಿಸಿದ್ದೇನೆ. ತುಂಬಾ ಹೊತ್ತು, 1.5 ಗಂಟೆ ಆಗಿದೆ ನಾನು ಬರುವಾಗ. ಇವತ್ತು ನಾನು ಎಲ್ಲರನ್ನು ಕಾದಿದ್ದೇನೆ ಇಲ್ಲಿ 11:30ಗೆ. ಇದೊಂದು ವಿಶೇಷ. ಆ ತಪ್ಪಿಗೆ ಇಲ್ಲಿ ಸರಿಯಾದಂತಹ ನನ್ನ ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದೇನೆ ಅಂತ ಹೇಳುವಂತಹ ಒಂದು ವಿಚಾರ ಮೊದಲಾಗಿ ನಿಮಗೆ ತಿಳಿಸಬೇಕು. ಹಾಗೆ ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನವನ್ನ ನಾವೊಂದು ಪುಟ್ಟದಾಗಿ ಆರಂಭಿಸಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ನಾವು ಸಹ ಜರ್ಸಿ HF ಗಳನ್ನೇ ಸಾಕಿಕೊಂಡು ಮನೆಯಲ್ಲಿ ಅಧಿಕ ಹಾಲು, ಅಧಿಕ ಗೊಬ್ಬರ, ಅಧಿಕ ಇದು ತುಂಬಾ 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 ಅಂತ ಹೇಳಿ ಕನಸನ್ನು ಕಾಣ್ತಾ ಇದ್ದವರು. ಆದ್ರೆ ಅದು ತುಂಬಾ ಅಲ್ಲ, ಅದು ನಮಗೆ ಮಹತ್ವದ್ದಲ್ಲ, ಈ ಮಣ್ಣಿಗೆ ಅದು ಸೂಕ್ತ ಅಲ್ಲ ಅಂತ ಹೇಳುವಂತಹ ವಿಚಾರವನ್ನ ನಾವು ತಿಳಿದುಕೊಂಡ ಮೇಲೆ ನಾವು ಅದನ್ನ ಒಂದು ದನವನ್ನು ತಂದು ನಮ್ಮ ಆತ್ಮೀಯರ ಮನೆಗೆ ಹೋದೆ. ಹೋಗುವಾಗ ಅಲ್ಲಿ ಕಟ್ಟಿ ಸಾಕ್ತಾ ಇದ್ರು. ಹಾಗೆ ಇದು ಯಾಕೆ ಸಾಕ್ತಾ ಇದ್ದೀರಿ ಇಷ್ಟು ಪುಟ್ಟ ದನವನ್ನ? ಅದೆಲ್ಲ ನಾವು ಮೊದಲೆಲ್ಲ ಬಿಟ್ಟಿದ್ದೇವೆ, ಅದು ಒದಿತದೆ, ಹಾರ್ತದೆ, ಮತ್ತೆ ಹಾಲು ಕೊಡುದಿಲ್ಲ, ಬೇಡ. ಅದಕ್ಕೆ ಅವ್ರು ಹೇಳಿದ್ರು ಅದು ಕೊಡ್ತದೆ, ಚೆನ್ನಾಗಿದೆ, ಅದರಲ್ಲಿ ಒಳ್ಳೇದು ಕೆಟ್ಟದ್ದು ಇರ್ತವೆ, ಇದ್ರದ್ದು ಇದ್ದ ಹಾಗೆ ಅಂತ ಹೇಳಿದ್ರು. ನಾನು ನೋಡುವಾಗ ಹೌದು, 1-1.5 ಲೀಟರ್ ಹಾಲು ಒಂದು ಹೊತ್ತಿಗೆ ಕೊಟ್ಟು ಒಂದು ಮನುಷ್ಯನಿಗೆ ಒಂದು ಮನೆಗೆ ಧಾರಾಳ ಸಾಕು. ಒಂದು 3 ಲೀಟರ್ ಹಾಲು ಒಂದು ಮನೆಗೆ ಪುಟ್ಟ ಇಷ್ಟು ಸಣ್ಣ ದನ ಝೀರೋ ಮೇಂಟೆನೆನ್ಸ್ ಅಲ್ಲಿ ಕೊಡುವಂತದ್ದು ಸಾಲ್ದ ಅಂತ ಹೇಳುವಂತ ಚಿಂತನೆ ಬಂತು. ನಾನು ಒಂದು ಕಟ್ಟಿ ಮನೆಯಲ್ಲಿ ಕಟ್ಟಿದೆ. ಕಟ್ಟಿ ಆಗುವಾಗ ಅದು ಹೌದು ಚೆನ್ನಾಗಿ, ದೊಡ್ಡ ದೊಡ್ಡದನ್ನೆಲ್ಲ ಇದನ್ನ ಆಗು ಹೋಗುವಂತ ಕೆಲಸ ಅಲ್ಲ ನಮಗೆ. ಯಾಕೆ ಅಂತ ಹೇಳಿದ್ರೆ, ರೈತ ಸ್ವಾವಲಂಬಿ ಆಗಿರ್ಬೇಕು, ಅವ ಸ್ವಾಭಿಮಾನದಲ್ಲಿ ಬದುಕಬೇಕು. ಈ ಜರ್ಸಿ HF ಗಳು ಉಂಟಲ್ಲ, ದೈತ್ಯ ಗಾತ್ರದ, ಅದು ನಮ್ಮ ಸ್ವಾವಲಂಬನೆ ಮತ್ತು ಸ್ವಾಭಿಮಾನವನ್ನು ಕೊಂದು ಬಿಡ್ತವೆ. ಯಾಕೆ ಅಂತ ಹೇಳಿದ್ರೆ, ನಾವು ಇನ್ನೊಬ್ಬರನ್ನ ಪರಾವಲಂಬಿಯನ್ನಾಗಿ ಮಾಡ್ತೇವೆ. ದನ ಕಟ್ಟಿದ ಕೂಡಲೇ ಅದು ಹೊಟ್ಟೆ ಹಸಿತದೆ, ಅದಕ್ಕೆ ದಿನ ಹಾಕ್ಲಿ ಮೇವು ಹಾಕ್ಲಿಕ್ಕೆ ನಮ್ಮಿಂದ ಸಾಧ್ಯ, ಲೇಬರ್ ಇಟ್ಕೊಳ್ಬೇಕಾಗ್ತದೆ. ಆ ನಮಗೆ ನಮ್ಮ ದನವನ್ನು ಮೇಂಟೈನ್ ಮಾಡ್ಲಿಕ್ಕೆ ಕೂಡುದಿಲ್ಲ ಅಂತೆ, ಮತ್ತೆ ಅವ ಸಂಬಳಕ್ಕೆ ಬಂದವ ಎಷ್ಟು ಮಾಡ್ಯ ನಾವು, ಅದೆಲ್ಲ ಆಗು ಹೋಗುವಂತ ಕೆಲಸ ಅಲ್ಲ. ಅದಕ್ಕೆ ತಂದೆ ಕಟ್ಟಿದೆ, ಒಂದು ಕಟ್ಟಿದೆ, 4 ಕಟ್ಟಿದೆ, 10 40 ಸಾಕ್ತಾ ಇದ್ದೇನೆ ನಾನೀಗ. ಆಗ ಮತ್ತೆ ಸಹ ನನಗೇನಾಯ್ತು, ನಾನು ಇದು ಹೀಗೆ ಆದ್ರೆ ಇದು ತಪ್ಪಾಗ್ತದೆ. ಯಾಕೆಂತ ಹೇಳಿದ್ರೆ ಜನರಿಗೆ ಸಹ ಇದರ ಮಹತ್ವವನ್ನು ಉಳಿಸಬೇಕು. ಮತ್ತೆ ನಮ್ಮ ಮಲೆನಾಡು ಗಿಡ್ಡಗಳು ವಿನಾಶದ ಅಂಚಿನ ಎಷ್ಟು ಆ 10-12 ಲಕ್ಷ ದನಗಳು ಒಂದು ಕಾಲದಲ್ಲಿ ಸೆನ್ಸ್ ಮಂಜಣ್ಣ ಇದ್ದಾರೆ, ನಮಗೆ ಸಾಥು ಕೊಟ್ಟವರು, ನಮಗೆ 4 ಕಾಲಲ್ಲಿ ಅವರು ಒಂದು ಕಾಲು ನಿಲ್ಲು ಇರುವಾಗ ಇದು ಏನ್ ಮಾಡುವುದು? ಇದನ್ನು 12 ಲಕ್ಷ ಇದ್ದದ್ದು 60,000ಕ್ಕೆ ಇಳಿದಿದ್ದಾವೆ ಇವು ದನಗಳು. ಏನ್ ಮಾಡಿದ್ದಾರೆ ಜನರು ಅಂತ ಹೇಳಿದ್ರೆ ಸೆಮೆನ್ ಹಾಕಿದ್ದಾರೆ. KMF ಬಂತು. KMF ಬಂದದ್ದು ಈ ದೇಶಿ ತಳಿಗಳು ಹಳ್ಳಿಕಾರು, ಅಮೃತಮಹಲ್, ಕಿಲ್ಲಾರಿ ಎಲ್ಲವನ್ನು ಕೊಂದೇ ಬಿಟ್ಟಿತ್ತು. ಯಾಕೆಂತ ಹೇಳಿದ್ರೆ ಎಲ್ಲದಕ್ಕೂ ಅಧಿಕ ಹಾಲಿನ ಮತ್ತು ಅದರಲ್ಲಿ ನೀವು ರೈತರ ಬದುಕುವ ವಿಚಾರ ಇಲ್ಲ. ಅದರಲ್ಲಿ KMF, ಅದರ ಅಧಿಕಾರಿಗಳು, ಅದರ ಡೈರೆಕ್ಟರ್ಗಳು, ಅದರ ಮಂತ್ರಿಗಳು ಬದುಕುವಂತಹ ವಿಚಾರವೇ ಹೊರತು ರೈತ ಸೆಗಣಿ ತೆಗೆಯುವುದು, ಹಾಲು ಹಾಕುವುದು, ಸೆಗಣಿ ತೆಗೆಯುವುದು, ಹಾಲು. ಅವನಿಗೆ 6 ಗಂಟೆಗೆ ಹೇಳ್ಬೇಕು, 9 ಗಂಟೆವರೆಗೆ ಕೊಟ್ಟಿಗೆ ಕೆಲಸ. ಸಂಜೆ 4 ಗಂಟೆಗೆ 3 ಗಂಟೆಗೆ ಹೋದ್ರೆ 6 ಗಂಟೆವರೆಗೆ ಕೊಟ್ಟಿಗೆ ಕೆಲಸ. ರೈತ ಅವನ ಭೂಮಿಯನ್ನು ಹಸನು ಮಾಡುವುದು ಎಷ್ಟೊತ್ತಿಗೆ, ಅದನ್ನು ಬೆಳೆಯುವುದು ಎಷ್ಟೊತ್ತಿಗೆ, ಅದರಲ್ಲಿ ಕೆಲಸ ಮಾಡುವುದು ಎಷ್ಟೊತ್ತಿಗೆ, ಇದೆಲ್ಲ ಬರೀ ಹಾಲಿನ ಹಿಂದೆ ಹೋಗುವಂತ ನಮ್ಮ ಸ್ವಾಮೀಜಿಯವರ ಒಂದು ಕತೆ ನೆನಪಾಗ್ತದೆ ನನಗೆ ಸಹ. ಹಿಂದಿನ ಕಾಲದಲ್ಲಿ 100 ಎಕರೆ ಜಮೀನಿದ್ದಂತಹ ಒಬ್ಬ ವ್ಯಕ್ತಿ ಇದ್ದಂತೆ. ಅವ 2 ಎಮ್ಮೆ ಕಟ್ಟಿಕೊಂಡಿದ್ದಂತೆ, ಜಮೀನು ಬರಡಾಗಿತ್ತಂತೆ. ನಾನು ಒಳ್ಳೇದಾಗ್ಲಿಕ್ಕೆ ಏನ್ ಮಾಡ್ಬೇಕು ಸ್ವಾಮೀಜಿ ಅಂತ ಹೇಳಿ ಸ್ವಾಮೀಜಿ ಹತ್ರ ಕೇಳಿಕೊಂಡಂತೆ. ನಿನಗೆ ನಾನು ಮಾಡ್ತೇನೆ ಒಳ್ಳೇದು, ನಾಳೆ ಬೆಳಿಗ್ಗೆಯಿಂದ ನೀನು ಒಳ್ಳೇದಾಗ್ತೀನಿ ಅಂತ ಹೇಳಿದಂತೆ. ರಾತ್ರಿ 2 ಗಂಟೆಗೆ ಎದ್ದು ಸ್ವಾಮೀಜಿ ಅವನ 2 ಎಮ್ಮೆಗಳನ್ನು ಕದ್ದುಕೊಂಡು ಕೊಂಡೋದ್ರಂತೆ. ಆಗ ಶಿಷ್ಯ ಹೇಳಿದಂತೆ, ಯಾಕೆ ಸ್ವಾಮೀಜಿ ನೀವು ಕಳ್ಳತನ ಮಹಾಪಾಪ ಅಲ್ಲ, ಪಾಪ ಅಲ್ಲ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಕಳ್ಳತನ ಮಾಡಿದ್ರು ತೊಂದರೆ ಇಲ್ಲ. ನಾಳೆಯಿಂದ ಅವ ಎಮ್ಮೆಯಿಂದ ಧರ್ಮಕ್ಕೆ ಬರುವಂತಹ ಹಾಲನ್ನು ಮಾರಿ ಜೀವನ ಮಾಡಿದಂತಹ ಅವನ ಸುಖ ಜೀವನ ಉಂಟಲ್ಲ, ಅದು ಮಿತಿಯಾದ ಜೀವನ, ಅದು ನಿಂತು ಹೋಗ್ತದೆ. ಆದ್ದರಿಂದ ಎಮ್ಮೆ ಇಲ್ಲದ ಮೇಲೆ ಅವ ಹಸಿವಿಗೆ ಏನಾದರೂ ದುಡಿಬೇಕಾಗ್ತದೆ. ಆಮೇಲೆ ಅವ ತರಕಾರಿ, ಹಣ್ಣು ಹಂಪಲು, ಹಾಗೆ ನಮ್ಮ ಕೃಷಿಗಳನ್ನು ಮಾಡಲಿಕ್ಕೆ ಆರಂಭಿಸಿದ. ಇದೆಲ್ಲ ನಮಗೆ ಸೋಮಾರಿಯನ್ನು ಮಾಡಿಸುವಂತಹ ಒಂದು ವಿದೇಶಿ ತಳಿಗಳೇ ಹೊರತು ನಮ್ಮ ಹಿರಿಯರು ಏನು ಬುದ್ಧಿವಂತರಲ್ಲದವರಲ್ಲ. ಇಂತಹ ಮಠಗಳೆಲ್ಲ ಗೀರ್, ಕಾಂಕ್ರೇಜ್, ಜರ್ಸಿ, HF ಗಳನ್ನು ತರಿಸಲಿಕ್ಕೆ ಕೂಡದಂತಹ ಮಠಗಳಲ್ಲ. ಅದು ಯಾಕೆ ತರಲಿಲ್ಲ? ಸ್ವತಂತ್ರ ಪೂರ್ವದಲ್ಲಿ ಯಾಕೆ ತರಲಿಲ್ಲ? ಅದನ್ನು ಆಲೋಚನೆ ಮಾಡಬೇಕು ನಾವು. ಹಳ್ಳಿಕಾರನ್ನು ಯಾಕೆ ಕಟ್ಟಿದ್ರು? ಯಾಕೆ ಕಟ್ಟಿದ್ರು ಅಂತ ಹೇಳಿದ್ರೆ ಅದು ಈ ಮಣ್ಣಿಗೆ ಸೂಕ್ತ, ಅದು ನಮ್ಮ ಮಕ್ಕಳನ್ನು ಬೆಳೆಸ್ತದೆ, ಬೆಳಗ್ತದೆ. ಅದು ನಮಗೆ ಯಾಕೆಂದ್ರೆ ಅಧಿಕ ಹಾಲು ಕೊಟ್ಟ ಕೂಡಲೇ ಅದು ಇನ್ನೊಬ್ಬ ಸ್ವಾರ್ಥವನ್ನು ಬೆಳೆಸ್ತದೆ. ಯಾಕೆಂತ ಹೇಳಿದ್ರೆ ಒಂದು 50,000ದಿಂದ 1 ಲಕ್ಷ ರೂಪಾಯಿ ಬೆಲೆ ಬಾಳ್ತದೆ ಒಂದು ಹಸು, HF ಹಸು. ಅಂತ ಹಸುವನ್ನು ನೀವು 1 ಲಕ್ಷ ರೂಪಾಯಿ ಕೊಟ್ಟು ತಂದ ಕೂಡಲೇ ನೀವೇನ್ ಮಾಡ್ತೀರಿ ಅಂತ ಹೇಳಿದ್ರೆ ಆ 1 ಲಕ್ಷವನ್ನು ತೆಗಿಲಿಕ್ಕೆ ನೋಡ್ತೀರಿ. ಅದು 15 ಲೀಟರ್ ಹಾಲು ದಿನಕ್ಕೆ ಕೊಡ್ತದೆ ಅಂತ ಹೇಳಿದ್ರೆ 12 ಲೀಟರ್ ಕೊಟ್ಟ ಕೂಡಲೇ ಅದು ನಿಮಗೆ ಟೆನ್ಷನ್ ಆರಂಭ ಆಗ್ತದೆ. 15 ಲೀಟರ್ 12 ನನಗೆ ಹಿಂಡಿದ್ದಾಗ್ಬೇಕು, ಬೂಸದ್ದಾಗ್ಬೇಕು, ನನಗೆ ಲೇಬರ್ಗೆ ಕೊಡಬೇಕು, ನನಗೆ ಇದಾಗಬೇಕು, ಅದಾಗಬೇಕು, ದನದ ಮೇಂಟೆನೆನ್ಸ್ ಹೇಗೆ ಮಾಡುವುದು, ಗೊಬ್ಬರ ಏಕೆ ಕೊಡುವುದಿಲ್ಲ, ಮತ್ತೆ ಹಣ ದನಕ್ಕೆ ಕೊಟ್ಟ ಹಣ ಬರಬೇಕು ನನಗೆ, ಇದೆಲ್ಲ ಆಗುವಾಗ ಮನುಷ್ಯನಿಗೆ ಒತ್ತಡ ಆರಂಭ ಆಗ್ತದೆ. ಒತ್ತಡ ಆರಂಭ ಆದ ಕೂಡಲೇ ಅವ ಮನುಷ್ಯನಾಗಿರುವುದಿಲ್ಲ. ಆದ್ದರಿಂದ ಇದೆಲ್ಲವನ್ನು ನಾವು ನೋಡಿ ನಮ್ಮ ಮಣ್ಣಿನ ತಳಿಗಳೇ ನಮಗೆ ಸೂಕ್ತ.
ಅಂತ ಹೇಳುವಂತ ವಿಚಾರಗಳನ್ನು ಮಾಡಿಕೊಂಡು ಇದನ್ನ ಅನೇಕ ಮಂದಿ ಧರ್ಮಕ್ಕೆ ಕೊಡ್ಲಿಕ್ಕೆ ಶುರು, ನೀವು ಸಾಕ್ತೀರಂತೆ, ನೀವು ಸಾಕ್ತೀರಂತೆ ನನಗೆ ತಂದು ಕೊಡುವುದು. ನನಗೆ ಅಷ್ಟು ಸಾಕ್ಲಿಕ್ಕೆ ನಾನು ಅಷ್ಟು ಸಮರ್ಥನೂ ಅಲ್ಲ, ಶಕ್ತನೂ ಅಲ್ಲ. ಅದಕ್ಕೊಂದು 10-20 ರೈತ ಎಷ್ಟು ಸಾಕಬಹುದು? ನನ್ನ ಜನ ಇದ್ದಾರೆ ಫಸ್ಟಿನಿಂದಲೇ ನನ್ನೊಟ್ಟಿಗೆ ಇರುವವರು. ಹಾಗೆ ಹೇಳಿದೆ, ಇದಕ್ಕೆ ಒಂದು ಪರಿಹಾರ ಮಾಡಬೇಕು ಮಂಜಣ್ಣ ಅಂತ ಹೇಳಿ ನಾವೆಲ್ಲರೂ, ಬಸವರಾಜ್ ಬಿರದಾರರಿದ್ದರು, ಮಂಜುನಾಥರಿದ್ದರು, ಎಲ್ಲ ಕರ್ನಾಟಕದ ಹೆಚ್ಚಿನವರಿದ್ದರು. ಆಗ ಕೆಲವರೆಲ್ಲ ಹೇಳಿದ್ರು ಗೋಶಾಲೆಗಳನ್ನು ಆರಂಭಿಸುವ, ಅದರಲ್ಲಿ ಇದನ್ನು ಇಟ್ಟುಕೊಂಡು ಬೆಳೆಸುವ ಅಂತ. ಅದು ನನಗೇನೋ ಸರಿ ಅಂತ ಅನ್ನಿಸಲಿಲ್ಲ. ಕೆಲವರೆಲ್ಲ ಕೇಳಿದ್ರು ಗೋಮಾಳಗಳನ್ನು ತಕೊಂಡು ಸರ್ಕಾರದಿಂದ ಮಾಡುವ, ಅದನ್ನು ಮುಂದುವರಿಸುವ. ಗೋಮಾಳ ನಮ್ಮ ನಿಮ್ಮಂತ ರೈತರೆಲ್ಲ ದರ್ಖಾಸು ಮಾಡಿಕೊಂಡು ಕೂತುಕೊಂಡಿದ್ದಾರೆ, ಅವರನ್ನು ಎಬ್ಬಿಸುವುದು, ಅವರು ಪಾಪ ಜೀವನ ಕಟ್ಟಿಕೊಂಡಿದ್ದಾರೆ, ಅದು ಮಹಾದ್ರೋಹ ಅದು ಕೆಲಸ. ಅದಕ್ಕೆ ಅವರು ರೈತರು ಇರ್ಲಿ. ಆಗ ನಮ್ಮ ಚರ್ಚೆ ಆಗುವಾಗ ಬಿರದಾರರು ಒಂದು ಮಾತು ಹೇಳಿದ್ರು, ಇದಕ್ಕೆಲ್ಲ ರೈತನೇ ಪರಿಹಾರ. ಇಷ್ಟು ಶತಮಾನಗಳಿಂದ ದನಗಳನ್ನು ಸಾಕಿಕೊಂಡು ಬಂದವ ರೈತ, ರೈತನಿಂದಲೇ ಉಳಿಸಲಿಕ್ಕೆ ಸಾಧ್ಯ ಅಂತ. ನನಗೆ ಅದು ಸರಿ ಅಂತ ಅನ್ನಿಸಿತು. ಆಗ ನಾನು ಇವರಿಗೆಲ್ಲ ಹೇಳಿದೆ, ಇದನ್ನು ಉಳಿಸಬೇಕಾದ್ರೆ ರೈತನಿಗೆ ಒಂದು ಗಂಡು ಒಂದು ಹೆಣ್ಣು ಉಚಿತವಾಗಿ ಕೊಡುವ, ಏನೇ ಆಗ್ಲಿ ನೋಡುವ ಅಂತ ಆಗ್ತದೆ ಅಂತ ಹೇಳಿ ಹೇಳಿದೆ. ಹಾಗೆ ನಾವು ಒಂದು 2-3 ಸಾವಿರ ರೈತರಿಗೆ ಕರ್ನಾಟಕದಾದ್ಯಂತ ಸಾವಯವ ಕೃಷಿ ಯಾರು ಮಾಡ್ತಾರೋ, ಯಾರು ಗೋ ಆಧಾರಿತ ಕೃಷಿ ಮಾಡ್ತಾರೋ, ಯಾರು ವಿಷಮುಕ್ತ ಆಹಾರವನ್ನು ಪಡೀಲಿಕ್ಕೆ ಇಷ್ಟಪಡ್ತಾರೋ ಅವರಿಗೆ ಒಂದು ಗಂಡು ಒಂದು ಹೆಣ್ಣು ಉಚಿತವಾಗಿ ಒದಗಿಸುವ. ದನ ಹೋಗಿ ಮುಟ್ಟಬೇಕು ಅಂತ ಮಂಜಣ್ಣನಿಗೆ ಯಾವಾಗಲೂ ನಾನು ಹೇಳುದು, ಯಾರು ಆಸಕ್ತರಿದ್ದಾರೆ ಗವ್ಯೋತ್ಪನ್ನಗಳನ್ನು ಮಾಡ್ತಾರೋ ಅವರಿಗೆಲ್ಲ ಅದನ್ನ ಮುಟ್ಟಿಸುವಂತಹ ಕೆಲಸ ಮಾಡಬೇಕು. ಹಾಗೆಯೇ ಈ ಜೆರ್ಸಿ HFಗಳು, ನಿಮ್ಮ ಈ ಹೈಬ್ರಿಡ್ ತಳಿಗಳ ಒಂದು ಬಹಳ ದೊಡ್ಡ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ ಅದಕ್ಕೆ ಲೈಫ್ ಇಲ್ಲ. ಇದನ್ನು ನಾವು ಯೋಚನೆ ಮಾಡುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಜೆರ್ಸಿ HFಗಳು 11 ತಿಂಗಳಿಗೆ ಬ್ರೀಡ್ ಕ್ರಾಸಿಗೆ ಬರ್ತದೆ, ಅದು ಬಿದೆಗೆ ಬರ್ತದೆ. ತಂದಾಗುವಾಗ ಅದಕ್ಕೆ ಇನ್ಸಾಮಿನೇಷನ್ ಮಾಡ್ತದೆ, ಅದು 2 ವರ್ಷ ಆಗುವಾಗ ಕರು ಹಾಕ್ತದೆ. ಅಲ್ಲಿಯ ಸಮಸ್ಯೆ ಏನು ಅಂತ ಹೇಳಿದ್ರೆ ಅಮೆರಿಕ ಇಂಗ್ಲೆಂಡ್ ನಂತಹ ಸಂಸ್ಕೃತಿ ನಮ್ಮದಲ್ಲ. ನಾವು ಗೋವು ಅಂತ ಹೇಳಿದ್ರೆ ಪೂಜನೀಯಳು, ಆಕೆ ಪುಣ್ಯಕೋಟಿ, ಕಾಮಧೇನು ಅಂತ ಹೇಳಿ ನಂಬಿಕೊಂಡು ಬಂದಂತಹ ಮಣ್ಣು, ಅಂತಹ ಸಂಸ್ಕೃತಿ ನಮ್ಮದು ಸ್ವಾಮೀಜಿ ಹೇಳ್ತಾರೆ. ಆದ್ದರಿಂದ ನಾವು ಅದನ್ನು ಗೋಮಾಂಸವನ್ನು ತಿನ್ನುವವರಲ್ಲ. ಆದರೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಹಾಗೆ ಅಲ್ಲ. 3 ಕರು ಆದ ತಕ್ಷಣ ಅದು ಕಟಾವಿಗೆ ಹೋಗುದು. ಅದಕ್ಕೋಸ್ಕರವೇ ಬೆಳೆಸಿ ಫಾರ್ಮ್ ಕೋಳಿಗಳು, HF ದನಗಳು, ಜರ್ಸಿ ದನಗಳೆಲ್ಲ ಇವು ಎಂತ ಒಂದು ಕರು 2 ಕರು, ಮೂರನೇ ಕರುವಿಗೆ ಅದನ್ನು ಕಟಾವಿಗೆ ಕಳಿಸಿ ಮಾಡುವ ಅಂತ ಕೆಲಸ ನಮಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ದರಿಂದ ನಾವು ಸಿಕ್ಕಾಕೊಳ್ತೇವೆ ಅಲ್ಲಿ. ಆದ್ರೆ ನಮ್ಮ ಮಲೆನಾಡು ಗಿಡ್ಡ ಆಗ್ಲಿ ಹಳ್ಳಿಕಾರಾಗ್ಲಿ ಈ ಭಾರತ ದೇಶದ ತಳಿಗಳು ನಮಗೆ 15-16 ಕರುಗಳನ್ನು ಆರಾಮವಾಗಿ ಹಾಕ್ತವೆ. ಇದು ನಾನು ಹೇಳುವುದಲ್ಲ, ನಿಮಗೆಲ್ಲ ಇರುವಂತಹ ಅನುಭವಗಳು. ಯಾಕೆ ವರ್ಷಕ್ಕೊಂದು ಕರುಗಳು, ಹೋರಿ ಸಾಕುವುದು, ಹೋರಿಯನ್ನು ಎಷ್ಟು ಚೆನ್ನಾಗಿ ಸಾಕಿಕೊಂಡಿರುವಾಗ ಈ ಸಮಸ್ಯೆಗಳಿದ್ದುವಾ? ಇರಲಿಲ್ಲ. ಈಗ ಹೆಣ್ಣು ಮಕ್ಕಳ ವಿಚಾರ ಸಹ ನೋಡುವಾಗ ನಾವು ಮೊನ್ನೆ ಮಾತಾಡುವಾಗ ಸಹ ಬಂತು, 5-6 ವರ್ಷಕ್ಕೆ ಮಕ್ಕಳು ದೊಡ್ಡವರಾಗ್ಲಿಕ್ಕೆ ಶುರುವಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಹೈಬ್ರಿಡ್ಗಳನ್ನು ತಿಂದು. ಯಾಕೆ ನಾವು ಆ ಹಾಲನ್ನು ಕುಡಿದ್ರೆ ಅದರ ಅಂಶ ಬರ್ಲೇಬೇಕಲ್ಲ ನಮಗೆ.
ಈ ಒಂದು ಗಿಡವನ್ನು ನೆಡಿಯಂತೆ, ಹೈಬ್ರಿಡ್ ಗಿಡಗಳನ್ನ ನೆಟ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ವರ್ಷದಲ್ಲಿ ಅದು ಕಾಯಿ ಬಿಟ್ಟು ಹೂ ಬಿಟ್ಟು ಕಾಯಿ ಆಗ್ತದೆ. ಯಾವ ಗಿಡ ಅದು ಬೀಜದಿಂದ ಬಂದಂತ 3 ವರ್ಷದಿಂದ 4 ವರ್ಷದವರೆಗೆ ಯಾವ ಫಲ, ಒಂದು ತೆಂಗಿನ ಸಸಿ ನಾರ್ಮಲ್ ನೆಟ್ಟ ಕೂಡಲೇ ಒಂದು 8 ವರ್ಷ ಬೇಕು ಅದು ಸರಿಯಾಗಿ. ಯಾಕಂತ ಹೇಳಿದ್ರೆ ಅದು ಮಣ್ಣಿಗೆ ಸೆಟ್ ಆಗಿ ಮೇಲೆ ಬೆಳೆದು ಕೊಡುವಂತಹ ಹಣ್ಣು. ಅದು 100 ವರ್ಷದವರೆಗೆ ಆ ತೆಂಗಿನ ಸಸಿ ಬದುಕ್ತದೆ, ಬೆಳಗ್ತದೆ. ಇದೇ ನಮ್ಮ ದನಗಳು 20-25 ವರ್ಷಗಳು ರೈತನ ಕೈ ಹಿಡಿತವೆ. ಇದೆಲ್ಲ ನಮ್ಮ 30 ನಮ್ಮ ಅದನ್ನು ಕಣ್ಣೆದುರು ಕಟ್ಟುವಂತಹ ಉದಾಹರಣೆಗಳು ನಮ್ಮ ಎದುರಿದ್ದಾವೆ. 30-40 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂಥದ್ದು, ಕ್ಯಾನ್ಸರ್ಗಳು ಬರುವಂಥದ್ದು, ಆ ಕಾಯಿಲೆ ಬರುವಂಥದ್ದು, ಈ ಕಾಯಿಲೆಗಳು ಬರುವಂಥದ್ದು, ವಿನಾಶಗಳು ಅಷ್ಟು ಬೇಗ ಆಗ್ತವೆ. ಆದ್ದರಿಂದ ಮತ್ತೆ ಇನ್ನೊಂದೆಂತ ಅಂತ ಹೇಳಿದ್ರೆ, ಮಲ್ಲಿಕಾರ್ ಕಟ್ಟಿದವರಾಗ್ಲಿ, ಅಮೃತ ಮಾಲ್ ಕಟ್ಟಿದ ಯಾರೇ ಆಗ್ಲಿ, ಮಲೆನಾಡು ಗಿಡ ಕಟ್ಟಿದವರು, ಹಾಲು ಮೊಸರು ಮಜ್ಜಿಗೆ ತುಪ್ಪ ಅವರಿಗೆ ಯಥೇಚ್ಛ ಮನೆಯಲ್ಲಿ. ಮತ್ತೆ ಸೆಗಣಿ ಗೋಮೂತ್ರ ಅವರ ತೋಟಕ್ಕೆ, ಮತ್ತೆ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಸಮಯ ಸಿಗ್ತದೆ. ಹೊಲದಲ್ಲಿ ದುಡಿಬೇಕು, ನಾವು ಸಾವಯವ ಕೃಷಿ ಮಾಡಬೇಕು, ಏನೇ ಮಾಡುದಿದ್ರು ನಮಗೆ ಸಮಯ ಬೇಕಲ್ಲ. ಈ ದನದ ಹಿಂದೆ 24 ಗಂಟೆ ಕುಳಿತುಕೊಂಡಿದ್ರೆ ನಮಗೆ ಅದರ ಸಮಯ ಬರುವುದಿಲ್ಲ. ಹಾಗೆ ಮಾಡ್ತಾ ಈಗ ನಾವು ಈ ಮಲೆನಾಡು ಗಿಡ್ಡಗಳನ್ನ ಕರ್ನಾಟಕದಾದ್ಯಂತ ವಿತರಿಸಿಕೊಂಡು ಬಂದಿದ್ದೇವೆ. ಹಾಗೆಯೇ ಇವತ್ತೊಂದು ವಿಶೇಷವಾದಂತಹ ಕಾರ್ಯಕ್ರಮ ನನಗೆ ಅನ್ನಿಸ್ತು. ಆ ಅಮ್ಮನಿಗೆ ಇವತ್ತು ಖಂಡಿತವಾಗಿಯೂ ಸದ್ಗತಿ ಸಿಗಬಹುದು. ಯಾಕೆ ಅಂತ ಹೇಳಿದ್ರೆ, ಒಂದು ರೈತನಿಗೆ ಆಧಾರ, ರೈತ ದೇಶಕ್ಕೆ ಬೆನ್ನೆಲುಬು. ಆದರೆ ರೈತನಿಗೆ ಆಧಾರ ಏನು ಅಂತ ಹೇಳಿದ್ರೆ ಹಸು. ಹಸು ಇಲ್ಲದೆ ಕೃಷಿ ಮಾಡ್ತೇನೆ ಅಂತ ಹೊರಟವ ಯಾರು ಸಕ್ಸಸ್ ಆಗ್ಲಿಲ್ಲ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಕೆಮಿಕಲ್ ಹಾಕಿದ್ರು ಹಾಕಿದ್ರು ಹಾಕಿದ್ರು, ದನ ಬೇಡವೇ ಬೇಡ ಅಂತ ಹೇಳಿಕೊಂಡು ಎಲ್ಲ ಹಟ್ಟಿ ಖಾಲಿ ಮಾಡಿದ್ರು. ಒಂದು ಹಟ್ಟಿಯಲ್ಲೂ ದನ ಇಲ್ಲ. ಈಗ ಸೈಂಟಿಫಿಕಲಿ ಮೊನ್ನೆ ಮಣ್ಣು ಎಲೆ ಚುಕ್ಕಿ ರೋಗ ಅದು ಇದು ಅಡಿಕೆ ಆಗುದಿಲ್ಲ. ಅಡಿಕೆ ಮರಗಳಿಗೆಲ್ಲ ರೋಗ. ರೋಗದಲ್ಲಿ ಈಗ ವಿಜ್ಞಾನಿಗಳಿಂದ ಮಣ್ಣು ಪರೀಕ್ಷೆ ಮಾಡುವಾಗ ರುಜುವಾತಾದ್ದು ಏನು ಅಂತ ಹೇಳಿದ್ರೆ, ಗೋವು ಉತ್ಪನ್ನಗಳು, ಗೊಬ್ಬರ, ಗೋಮೂತ್ರಗಳು ಧಾರಾಳವಾಗಿ ಭೂಮಿಗೆ ಬಿದ್ದರೆ ಮಾತ್ರ ನಿಮ್ಮ ಅಡಿಕೆ ಉಳಿದಿತ್ತು, ಇಲ್ಲದಿದ್ರೆ ನಾಶ. ಈಗ ಪುನಃ ಹಾಕ್ಲಿಕ್ಕೆ ಶುರು ಮಾಡಿದ್ದಾನೆ. ಹಾಗಾದ್ರೆ ನಾವು ಹಿಂದಕ್ಕೆ ಹೋಗುವುದು ಯಾಕೆ, ಮುಂದಕ್ಕೆ ಬರುವುದು ಯಾಕೆ? ನಾವು ಇದ್ದದನ್ನು ಪರಂಪರಾಗತವಾಗಿ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಏನು ಸಮಸ್ಯೆ ನಮಗೆ? ಆದ್ದರಿಂದ ಆಕರ್ಷಣೆ ಮಾಡುವಂಥದ್ದು ವಿದೇಶಿ ಹೊಸತ್ತೊಂದು ದೊಡ್ಡ ವಿಚಾರಗಳು ನಮಗೆ ತುಂಬಾ ಹಾಲು, ಅದು ತುಂಬಾ ಅಧಿಕ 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 ಅಂತ ಹೇಳುವಂಥದ್ದು ಆಕರ್ಷಣೆ ಮಾಡುವುದೇ ಹೊರತು ನಮ್ಮನ್ನೇನು ಉದ್ಧಾರ ಮಾಡ್ಲಿಕ್ಕೆ ಅಲ್ಲ. ಹಾಗೆಯೇ ಈ ತಳಿಗಳನ್ನ ಇವತ್ತು ಅವರ ಪುಣ್ಯ ಸ್ಮರಣೆಯ ದಿವಸ ನಾವು ಇಲ್ಲಿ ವಿತರಿಸುವಂತಹ ವಿಚಾರವನ್ನು ಮಾಡಿದ್ದಾರೆ. ಸಾವಯವ ಕೃಷಿ, ಗೋ ಆಧಾರಿತ ಕೃಷಿ, ವಿಷಮುಕ್ತ, ವಿಷವಿಲ್ಲದ ಆಹಾರ ಯಾವುದುಂಟು ಈಗ ನೋಡುವಾಗ ಯಾವುದು ಇಲ್ಲ, ಎಲ್ಲವೂ ವಿಷ. ಅದನ್ನು ವಿಷ ಮುಕ್ತ ಮಾಡಬೇಕಾದ್ರೆ ಏನ್ ಮಾಡಬೇಕು? ಹಸುವನ್ನ ಸಾಕಬೇಕು. ಸೆಗಣಿ ಮತ್ತು ಗೋಮೂತ್ರ ಮಾತ್ರ ಭೂಮಿಗೆ ಪರ್ಯಾಯವಾದಂತಹ ಕೆಮಿಕಲ್ ಹೊರತು, ಕೆಮಿಕಲ್ಗೆ ಪರ್ಯಾಯವಾದಂತಹ ವಿಚಾರವೇ ಹೊರತು ಬೇರೇನೂ ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ
ಪಾದಾರವಿಂದಗಳಿಗೆ ನಮಸ್ಕರಿಸಿ, ನಿರ್ಮಲಾನಂದ ಸ್ವಾಮಿಗಳನ್ನ ನೆನಪು ಮಾಡ್ಕೊಳ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಂತೋಷ್ ಸಾಹೇಬ್ರೆ, ಆಳ್ವ ಸಾಹೇಬ್ರೆ, ಧನ್ಯಕುಮಾರ್ ಸರ್, ರಮೇಶ್ ಕುಮಾರ್ ಸರ್, ಅಧ್ಯಕ್ಷರಾದಂಥ ಚಂದ್ರು ಅವರೇ, ಮಂಜಣ್ಣ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸ್ನೇಹಿತರೆ ಹಾಗೂ ಬಂಧುಗಳೇ, ನಾವು ಈ ಕಾರ್ಯಕ್ರಮವನ್ನು ಯಾಕೆ ಸ್ಟಾರ್ಟ್ ಮಾಡಿದ್ವು ಅಂತಂದು ಹೇಳಿದ್ರೆ, ನಾನು ಮೊದಲಿಂದಲೂ ಯಾವಾಗಲೂ ಎಡೆ ಇಡುವಂಥ ಸಂಸ್ಕೃತಿ ನಂದು ಬಂದಿಲ್ಲ. ಬಟ್ ಅದು ನಿಮ್ಗೆ ಯಾರು ಬೇಜಾರಾಗ್ಬೋದು, ಆದರೆ ಅದು ನಂದು. ನಮ್ಮಪ್ಪ ಹೇಳೋರು, ಮುಡದೆ ನಾನು ಸತ್ತೋದ್ರೆ ನೀನು ಯಾಕೋ ನನಗೂ ಎಡೆ ಹಾಕಲ್ಲ ಅಂತ. ಮೋಸ್ಟ್ಲಿ ಅದು ಸತ್ಯ ಆಯಿತು. ಅವತ್ತಿನ ದಿನ ನಾನು ಆ ಆಶ್ರಮಗಳು ಮತ್ತು ಆ ಆಶ್ರಮಗಳನ್ನ ಮಾಡಿದ ಉದ್ದೇಶನೇ ಇದು. ನಾನು ಒಂದು ಆಶ್ರಮವನ್ನು ನಡೆಸ್ತಾ ಇದ್ದೀನಿ. ಮೈಸೂರಲ್ಲಿ ಒಂದೊಂದು ಆಶ್ರಮ ಇದೆ, ಮಕ್ಕಳ ಆಶ್ರಮ ಇದೆ. ಒಂದು 60 ಮಕ್ಕಳು ನಮ್ಮಲ್ಲಿದ್ದಾರೆ. ಹಾಗಾಗಿ ಆ ಮಕ್ಕಳುಗಳನ್ನ ನೋಡ್ಕೊಳ್ಳೋದು ದೇವ್ರ ಕೆಲಸ ಅಂತ ನಾನಾದ್ರೂ ಭಾವಿಸ್ತೀನಿ. ಈಗ ನಮ್ಮ ಸ್ನೇಹಿತರೊಬ್ರು ಬಂದರು, ನನ್ನನ್ನು ನೋಡಿ ಆಗ್ನಳ್ಳಿಲಿ ಒಂದು ವೃದ್ಧಾಶ್ರಮ ಮಾಡಿದ್ದಾರೆ ಅವರು. ಈಗ ನಮ್ಮ ಸಾಹೇಬ್ರ ಒಂದೆರಡು ಹಸುಗಳು ಅವರು ಅಲ್ಲಿಗೆ ಕೊಡ್ತಾ ಇದ್ದಾರೆ. ಈಗ ಅವರೂ ಹಸು ಗೋಶಾಲೆಯನ್ನು ಸ್ಟಾರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ನಡೆದು ಬಂದ ದಾರಿ ಯಾಕೆ ಹಿಂಗಾಯ್ತು ಅಂತೇಳಿ ಈ ಥರದ್ದು ನಾನು ಬಂದ್ಬಿಟ್ಟೆ. ಹಾಗಾಗಿ ನಾನು ಆ ಪದ್ಧತಿಯಲ್ಲಿ ಇಲ್ಲ ನಾನು. ಅದಾದಮೇಲೆ ನಂತರದ ದಿನಗಳಲ್ಲಿ ನನಗೆ ಅದು ಮಲೆನಾಡು ಗಿಡ್ಡ ಅಂತೇಳಿ ಒಂದು ನಮ್ಮ ಪ್ರಜಾವಾಣಿನಲ್ಲಿ ಒಂದು ಆರ್ಟಿಕಲ್ ಮಾಡ್ತಾರೆ. ಆರೋಳಿ ಪ್ರಕಾಶ್ ಅವರು ನನ್ನೊಂದು ತೋಟ ನೋಡಿ ಪ್ರಜಾವಾಣಿ ಆರ್ಟಿಕಲ್ ಮಾಡ್ತಾರೆ. ಅದು ನೋಡಿದಾಗ ನನಗೆ ಯಾವುದು ಮಾನ್ವಿ ಮಠದ ಸ್ವಾಮೀಜಿಯವ್ರನ್ನ ಯೂಟ್ಯೂಬ್ ನೋಡ್ತಾ ನೋಡ್ತಾ ನನಗೆ ಯಾಕೆ ನಾವು ನಾಟಿ ಹಸುಗಳನ್ನ ಸಾಕಬಾರ್ದು ಅಂತೇಳಿ ಯೋಚನೆ ಮಾಡುವಂಥ ನಿಟ್ಟಿನಲ್ಲಿ ನಾನು ಮೈಸೂರು ವಾಸ, ಆದರೆ ಇಲ್ಲಿ ನಾನು ಹಳ್ಳಿಕಾರ ಕಟ್ಟಿದ್ರೆ ಹಳ್ಳಿಕಾರ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗತ್ತೆ ಅಂತೇಳಿ ನನಗೆ ಬಂದಿದ್ದೆ ಮಲೆನಾಡು ಗಿಡ್ಡ. ಆಗ ಮಲೆನಾಡು ಗಿಡ್ಡನ ಒಂದು ಕಾಮಿಡಿ ಇರ್ತಿತ್ತು ಅಂದರೆ ಅದೊಂದು ಕಾಮಿಡಿ. ನಾನು ಏನು ಪದೇ ಪದೇ ಫೋನ್ ಆಳ್ವ ಸಾಹೇಬ್ರಿಗೆ ಮಾಡ್ತಾ ಇದ್ದೀನಿ, ಹಸು ಕೊಡಿ ಹಸು ಕೊಡಿ ಅಂತೇಳಿ ಮಾಡ್ತಾ ಇದ್ದೀನಿ ಪದೇ ಪದೇ ನಿರಂತರವಾಗಿ ಡೈಲಿ ಒಂದು 10 ಸಲ 15. ನನಗೆ ಕುತೂಹಲ, ಅವ್ರಿಗೆ ಅದಕ್ಕೆ ಅವ್ರ ಕಷ್ಟ. ಪದೇ ಪದೇ ಫೋನ್ ಮಾಡ್ತಾರೆ, ಅವ್ರಿಗೆ ತುಂಬ ಸಿಟ್ಟು ಬಂತು. ಅಲ್ಲ ಮರ್ರೆ, ಅದೇನು ದೋಸೆನಾ ಎತ್ತ ಮುಗ್ಚಾಕಿ ಕೊಡಲಿಕ್ಕೆ, ರೈತರು ಕೊಡಬೇಕಲ್ವಾ ಅಂತ ಅವ್ರು ಭಾರಿ ಅಂದರೆ ಅವರು ಕಷ್ಟ, ಅವ್ರ ಕಷ್ಟದಲ್ಲಿ ಮಾತಾಡಿದ್ರು. ಬಟ್ ನನಗೆ ಅದು ತಮಾಷೆ ಅನ್ನಿಸುತ್ತೆ ನಮಗೆ, ಆದರೆ ಅದು ನಿಜವಾದೂ ಕಷ್ಟನೇ. ಯಾಕೆ ನಾವು ಮಲೆನಾಡುಗಳನ್ನ ಕಟ್ಟಬೇಕು, ನಾಟಿ ಕರುಗಳನ್ನ ಕಟ್ಟಬೇಕು ಅಂತ ನಾವು ಯೋಚನೆ ಮಾಡ್ತಾ ಹೋದಾಗ ನಾವು ಇವತ್ತುವರೆಗೂ ಯಾರು ಯೋಚನೆ ಮಾಡಲಿಲ್ಲ. ಸಗಣಿಯನ್ನು ನಾವು ಯಾರು, ಸಗಣಿ ಇರುತ್ತೆ ಅಲ್ಲಿ ಸುಮಾರು ಮಳೆ ಹೋದಾಗ ಮಿನಿಮಮ್ 7ರಿಂದ 8 ಅಡಿ ನೀರನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಇರೋದು ನಮ್ಮ ಸಗಣಿಗೆ, ಯಾವುದು ನಮ್ಮ ನಾಟಿ ಹಸುಗಳ ಸಗಣಿಗಳಿಗೆ ಮಾತ್ರ. ಹಾಗಾಗಿ ಬಂಧುಗಳೇ, ನಾಟಿ ಹಸುಗಳನ್ನ ನೀವು ಸುಮ್ಮನೆ ನಾವೇನ್ ಮಾಡ್ತಿದೀವಿ ಅಂತಂದ್ರೆ ನಾವು ಗುಣೋತ್ತರ ವೇಗದಲ್ಲಿ ಹೋಗ್ಬೇಕು ಅಂತೇಳಿ ನಾವು ಆ ಬ್ರೀಡ್ಗಳನ್ನ ಸ್ಟಾರ್ಟ್ ಮಾಡಿದೀವಿ. ಆ ಹಸುಗಳನ್ನ ನಾವು ಸಗಣಿ ಇರುತ್ತಲ್ಲ, ಅಲ್ಲಿ ನಾವು ಮಳೆ ಬಿದ್ದಾಗ ಅಲ್ಲಿ ಎರೆಹುಳು ಸ್ಟಾರ್ಟ್ ಆಗುತ್ತೆ. ಮೋಸ್ಟ್ಲಿ ನೀವೆಲ್ಲ ನೋಡಿದ್ರೆ ಇಲ್ಲೊಂದು ಮರ, ಈಗ ನಮ್ದು 7 ವರ್ಷದಿಂದ ಇದು ಸಾವಯವ ಜಮೀನು, ಇಲ್ಲಿ ನಮಗೆ ಎರೆಹುಳುಗಳು ಸಿಗುತ್ತೆ. ಆ ಎರೆಹುಳುಗಳು ಸಿಕ್ಕಿದಾಗ ಒಂದು ಅವು ರಾತ್ರಿ ಮಾತ್ರ ಅದು ಸಂಚಾರ ಮಾಡಲಿಕ್ಕೆ ಅವಕಾಶ ಅಂತ ನಾನು ಭಾವಿಸ್ತೀನಿ. ಮಿನಿಮಮ್ ಒಂದು ದಿವಸಕ್ಕೆ 30ರಿಂದ 40 ಅಡಿ ಒಳಗೆ ಹೋಗುತ್ತೆ, ಒಳಗೆ ಹೋಗಿ ಮತ್ತೆ ಮೇಲೆ ಬರುತ್ತೆ. ಅದು ಜೆಲ್ ಏನಿದೆ, ಎರೆಹುಳದ ಜೆಲ್ಲು, ಆ ಜೆಲ್ಲು ಇದು ತರ ಕೇಸಿಂಗ್ ತರ ಕೆಲಸ ಮಾಡುತ್ತೆ. ಹಾಗಾಗಿ ಮಳೆ ಹೋದಾಗ ಸುಮಾರು 30 ಅಡಿ ನೀರು ಒಳಗಡೆ ಹೋಗುತ್ತೆ.
ಅಂತರ್ಜಲ ವೃದ್ಧಿ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ನಾಟಿ ಹಸುಗಳ ತಳಿಗಳನ್ನು ಉಳಿಸುವಂತ ನಾವು ಕೆಲಸವನ್ನು ಮಾಡಬೇಕು. ಮತ್ತೇನಂದ್ರೆ ಭೂಮಿ, ನಮ್ಮ ಭೂಮಿ ಎಲ್ಲ ಸೌದೋಗಿದೆ. ನಾವು ಹಿಂದಿನ ಕಾಲದಲ್ಲಿ ಚಪ್ಪಲಿ ಹಾಕ್ದೆ ಜಮೀನ್ಗೆ ಹೋಗ್ತಾ ಇದ್ವಿ, ಅದು ಸಾಫ್ಟ್ ತರ ಇತ್ತು, ನಾವು ಒಂಥರ ಬೆಡ್ಡಲ್ಲಿ ಹೋಗ್ತಾ ಇದೀವಿ ಅನ್ನೋ ಒಂದು ಫೀಲ್ ಆಗ್ತಿತ್ತು. ಬಟ್ ಇವತ್ತು ಹೋದ್ರೆ ಮುಳ್ಳು ಚುಚ್ಚುತ್ತಾರೆ, ಮುಳ್ಳು ಚುಚ್ಚೋ ಥರ ಆಗುತ್ತೆ. ಯಾಕೆ ಅಂದ್ರೆ ಇದು ನಾವು ಮೆನ್ಯೂರನ್ನು ಬಳಸಿ ಮಾಡಿರೋದು. ಭೂಮಿಯನ್ನೆಲ್ಲ ಬರಡು ಮಾಡ್ತಾ ಇದ್ದೇವೆ. ಇನ್ನು 20 ವರ್ಷದಲ್ಲಿ ನಾವು ನಾಟಿ ಗೊಬ್ಬರವನ್ನು ಬಳಸಲಿಲ್ಲ ಅಂತಂದ್ರೆ ಈ ಭೂಮಿ ಬರಡಾಗುತ್ತೆ, ಆಹಾರಕ್ಕೆ ದಂಗೆ ಏಳುವ ಸಾಧ್ಯತೆಗಳು ನಿಜವಾಗ್ಲೂ ಬರುತ್ತೆ. ಇದೊಂದು ಭಾವನೆ. ಮತ್ತೆ
ಒಂದು ಅರ್ಪಿಸುವಂತಹ ಈ ಕಾರ್ಯಕ್ರಮವನ್ನ ನಾವು ನೋಡ್ತಾ ಇದ್ದೇವೆ. ಡಾಕ್ಟರ್ ನಳಿನಾ ಮೇಡಮ್.
ಮಾದೇಗೌಡ, ಮಾದೇಗೌಡ. ತಮ್ಮ ಹೆಸರು?
ಸುಧಾಕರ್.
ಒಂದು ನಿಮಿಷ, ಒಂದು ನಿಮಿಷ. ಪ್ರಸನ್ನ ರಾಗಿ ಮುದ್ನಳ್ಳಿ, ಪ್ರಸನ್ನ ರಾಗಿ ಮುದ್ನಳ್ಳಿ ಅವ್ರು ಬನ್ನಿ. ಹೊನ್ನೇಗೌಡ ಕುಂಬಾರ್ ಕೊಪ್ಲು, ಹೊನ್ನೇಗೌಡ ಕುಂಬಾರ್ ಕೊಪ್ಲು, ಗೌಡ ಕುಂಬಾರ್ ಕೊಪ್ಲು. ಸುಧಾಕರ್ ಬಲ್ಲೇನಹಳ್ಳಿ.
ಅದು 3, ನಂಬರ್ 3. ಎಲ್ಲಿ ಇರೋ?
ಹರ್ಷಿತ್ ಕ್ಯಾತ್ನಳ್ಳಿ.
ಧನ್ಯವಾದಗಳು ಸರ್. ಅಕ್ಷಯ್ ಆಳ್ವಾ ಸರ್ ಅವರ ಅಭಿಯಾನ, ಸ್ವಾಮೀಜಿಯವರ
ಕಾರ್ಯಕ್ರಮ ಏನು ಇಷ್ಟು ಚಿಕ್ಕದು ಅಂತ ಅನ್ಕೋಬಹುದು, ಆದರೆ ಅದರ ಭಾವನೆ, ಅದರ ಸಾರಾಂಶ ಮತ್ತು ಉದ್ದೇಶ ಬಹಳ ದೊಡ್ಡದಾದ್ದು. ಇವತ್ತು ಪ್ರಗತಿ ಸೇವಾ ಟ್ರಸ್ಟ್ ನಮಗೆ ಪೂರ್ವಾಶ್ರಮದಲ್ಲಿ ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇದ್ದಂಥ ಸಂದರ್ಭದಲ್ಲಿ, ಅಡಿಷನಲ್ DC ಇದ್ದಂಥ ಸಂದರ್ಭದಲ್ಲಿ ಈ ಟ್ರಸ್ಟ್ನ ಮೂಲಕ ಅನೇಕ ಕಾರ್ಯಕ್ರಮಗಳಲ್ಲಿ ನಮಗೆ ಭಾಗವಹಿಸಲಿಕ್ಕೆ ನಾಗೇಶ್ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ರು, ಬಹಳ ಪ್ರೀತಿಯಿಂದ ಆಹ್ವಾನಿಸ್ತಿದ್ರು. ಇವತ್ತು ಅವರ ಮನೆಯವರು ಪ್ರತಿಮಾರವರ ಹೆಸರಿನಲ್ಲಿ ಅವರನ್ನ ನೆನಪು ಮಾಡಿಕೊಂಡು ಒಂದು ಸದುದ್ದೇಶದ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ, ಅದರಲ್ಲೂ ವಿಶೇಷವಾಗಿ ಮಲೆನಾಡು ಗಿಡ್ಡಗಳನ್ನು ನಮ್ಮ ಬಯಲುಸೀಮೆಯ ರೈತಾಪಿ ಸಮುದಾಯಕ್ಕೆ ನೀಡೋದ್ರ ಮೂಲಕ ಅವುಗಳನ್ನ ಸಂರಕ್ಷಣೆ ಮಾಡಬೇಕು ಮತ್ತು ಸಂವರ್ಧನೆ ಮಾಡಬೇಕು ಅನ್ನೋ ಒಂದು ಹೊಸ ಯೋಜನೆಯನ್ನು ಇದಕ್ಕೆ ಕೈ ಜೋಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ಬಹಳ ಸಂತೋಷ ಆಯಿತು. ನಮ್ಮ ಪಾಂಡವಪುರ ತಹಶೀಲ್ದಾರ್ ಆದಂಥ ಸಂತೋಷ್ ಅವರು ಭಾಗವಹಿಸಿ ಒಂದೆರಡು ಒಳ್ಳೆಯ ಮಾತುಗಳನ್ನು ಹಾಡಿದರು. ಹಾಗೆ ಬಹಳ ದೂರದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸುಳ್ಯದಿಂದ ಬಂದಿರುವಂಥ ಮಲೆನಾಡು ಗಿಡ್ಡಗಳ ರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನದ ನೇತೃತ್ವ ವಹಿಸಿಕೊಂಡು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ನಾಡಿಗೆ, ಕೃಷಿಕರಿಗೆ, ಕೃಷಿಯನ್ನೇ ಅವಲಂಬಿಸಿರುವಂಥ ಜನಸಮುದಾಯಕ್ಕೆ ಸಾವಯವ ಮಾರ್ಗಗಳನ್ನು, ನೈಸರ್ಗಿಕ ಮಾರ್ಗಗಳನ್ನು ಮತ್ತು ಆರೋಗ್ಯಕರ ಮಾರ್ಗಗಳನ್ನ ಕೃಷಿಯಲ್ಲಿ ಬಳಸಲಿಕ್ಕೆ ಸಾಧ್ಯ ಇದೆ ಅನ್ನುವ ಒಂದು ಹೆಮ್ಮೆಯ ನಂಬಿಕೆಯನ್ನು ಇಟ್ಕೊಂಡು ಬಂದಿರುವಂಥ ಅಕ್ಷಯ್ ಆಳ್ವಾರವರು, ಹಾಗೆ ಅವ್ರ ಜೊತೆ ಬಂದಿರುವಂಥ ಮಂಜುನಾಥ್ ಅವರು, ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಧನ್ಯಕುಮಾರ್ ಅವರು ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಹಾಗೆ ನಮ್ಮ ಬೀರ್ಶೆಟ್ಟಿ ರಮೇಶ್ ಅವರು ಮಾಜಿ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಅವರು, ಹಾಗೆ ನೆಗ್ಲೆಕ್ಟ್ ಮಾಡೋಗಿಲ್ಲ. ಯಾಕಂದ್ರೆ ಅಕ್ಷಯ್ ಅವರು ನಿಮಗೆಲ್ಲ ಗೊತ್ತಿದೆ, ನಾವು ಬಯಲು ಸೀಮೆಯವರು ಮಾತಾಡೋ ಧಾಟಿ, ಕರಾವಳಿಯವರು ಮಾತಾಡೋ ಧಾಟಿ, ಅವ್ರ ಮಾತಿನಲ್ಲಿ ಎಲ್ಲೂ ಸಣ್ಣ ದೋಷವೂ ಇರಲಿಲ್ಲ. ಭಾವನಾತ್ಮಕವಾಗಿ ಮಾತಾಡ್ತಾ ಹೇಳಿದ್ರು. ನಾವಿವತ್ತು ಮಲೆನಾಡು ಗಿಡ್ಡಗಳನ್ನ ಯಾತಕ್ಕೋಸ್ಕರ ಸಂರಕ್ಷಣೆ ಮಾಡಬೇಕು, ಸಂವರ್ಧನೆ ಮಾಡಬೇಕು. ನಾವು ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದಾಗ ಎಷ್ಟೆಲ್ಲ ಕಷ್ಟ ಆಯಿತು, ಆದರೂ ಹಠ ಹಿಡಿದು ಹೈಬ್ರಿಡ್ ತಳಿಗಳನ್ನ ಸಾಕೋದ್ರಿಂದ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಹಾಲನ್ನ ಕರಿಬೇಕು ಅನ್ನೋ ಒಂದು ದುರಾಸೆ ಏನಿದೆ, ಅದು ದುರಾಸೆ ಅಂತ ಗ್ರೀಡ್. ಆ ಒಂದು ದುರಾಸೆನ ಇಟ್ಕೊಂಡು ನಾವು ನಮ್ಮನ್ನು ನಾವು ಕಳ್ಕೊಂತಾ ಇದೀವಿ. We are losing our strength, health. ಯಾವುದು health? Both soil health as well as human being. ಮಣ್ಣಿನ ಆರೋಗ್ಯವನ್ನು ಕೂಡ ಕಳ್ಕೊಂತಾ ಇದೀವಿ, ಮಣ್ಣಿನ ಮಕ್ಕಳ ಆರೋಗ್ಯವೂ ಕೂಡ ನಶಿಸಿ ಹೋಗ್ತಾ ಇದೆ. ಈ ಧಾವಂತದಲ್ಲಿ ಮೊದಲೇ ನಾವೆಲ್ಲ ಪೂರ್ವಾಶ್ರಮದಲ್ಲಿ ನಮ್ಮನೆಗಳು ಹಸುಗಳು ಕಟ್ತಾ ಇದ್ವಿ. 1 ಲೀಟರ್ 1.5 ಲೀಟರ್ ಕೂಡ ತೃಪ್ತಿ ಪಡ್ತಾ ಇದ್ವಿ. ಅದರಲ್ಲೇ ಚೆನ್ನಾಗಿ ಹಸಿ ಹಸಿ ಕರಿತಾಗ್ಲೇ ಹಾಲು ಕುಡಿತಾ ಇದ್ವಿ. ಕರೆದು ಕರೆದಲ್ಲಿ ಇಟ್ಟು ನೊರೆ ಬರ್ತಿತ್ತಲ್ಲ, ಕುಡಿತಾ ಇದ್ವಿ. ಚೆನ್ನಾಗಿ ಕೆಲಸ ಮಾಡ್ತಾ ಇದ್ವಿ. 50 kg 100 kg ಜೋಳದ ಹೊರೆ, ಭತ್ತದ ಚೀಲ, ರಾಗಿ ಚೀಲ, ಅವರೆಕಾಳು ಚೀಲ, ತೆಂಗಿನಕಾಯಿ ಒಂದು ಗಳ ತಗೊಂಡು ಆ ಕಡೆಗೆ 4, ಈ ಕಡೆಗೆ 4, ಆ ಕಡೆಗೆ 4, ನಾವು ನಾವೇ ಜೋಡಿಸ್ಕೊಂಡು ಎತ್ಕೊಂಡ್ಬಿಡ್ತಿದ್ವಿ ಅಲ್ವಾ? ಅವಲಂಬಿಸುವಂತ ಸಂದರ್ಭದಲ್ಲಿ ನಾವೇನೇ ಬೆಳೆ ಬೆಳೆದ್ರು ಬೆಳೆದು ಕೊಡ್ತಾ ಇದೀವಿ ಅಂತ ಒಂದು ಭಾವನೆ ಈಗ ಬೆಳೀತಾ ಇದೆ. ಅದರಲ್ಲಿ ವಿಶೇಷ ಪಶುಸಂಗೋಪನೆ ಏನಿದೆಯಲ್ಲ, ಇದು ದೊಡ್ಡ ಕ್ರಾಂತಿ ಆಗಿದೆ ಇವತ್ತು. ನಮ್ಮ ಮಂಡ್ಯ ಮಿಲ್ಕ್ ಯೂನಿಯನ್ ಮನ್ಮೂಲ್ ಅಂತ ಏನ್ ಕರಿತೀವಲ್ಲ, ಮದ್ದೂರಲ್ಲಿ ಗೆಜ್ಜೆಗಿರಲ್ಲಿ, ಅಲ್ಲಿ ಸುಮಾರು ದಿನಕ್ಕೆ 13 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ ನಮ್ಮ ಜಿಲ್ಲೆಯಿಂದ. 17 ಲಕ್ಷ ಜನರು, 5.5 ಲಕ್ಷ ಕುಟುಂಬಗಳು ಅಂತ ಅನ್ಕೊಳ್ಳೋಣ. 5.5ರಿಂದ 6 ಲಕ್ಷ ಕುಟುಂಬಗಳಲ್ಲಿ ಬಹುತೇಕ ಎಲ್ಲ ಕುಟುಂಬಗಳು ಹಾಲು ಕರೀತಾರೆ. 13 ಲಕ್ಷ 14 ಲಕ್ಷ ಹಾಲು ಉತ್ಪಾದನೆ ಆಗ್ತಾ ಇದೆ, ಎಕ್ಸಸ್ ಅಂತ ಇದ್ದಾರೆ ಅವರು. ಈಗ ನಮ್ಮ ಮಠಕ್ಕೂ ಹಾಲು ಬರುತ್ತೆ ಬೆಳಗ್ಗೆ ಹೊತ್ತು ಅಭಿಷೇಕ ಮಾಡ್ಲಿಕ್ಕೆ, ಪೂಜೆ ಮಾಡ್ಲಿಕ್ಕೆ ಅಂತ. ಅವಾಗ ನಾನು ನೋಡ್ತೀನಿ, ನಾವು ಪೂರ್ವಾಶ್ರಮದಲ್ಲಿದ್ದಂತ ಹಾಲಿನ ಒಂದು ಗಟ್ಟಿತನ ಈಗಿಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಮ್ಮ ವಿನಂತಿ ಏನಪ್ಪಾ ಅಂದ್ರೆ, ನಮ್ಮ ಮಠದ ಮೂಲಕನೂ ಕೂಡ ಇಂಥದ್ದು ಪ್ರೋತ್ಸಾಹ ಕೊಡಬೇಕು ಅಂತ ಚಿಂತನೆ ಮಾಡಿದ್ವಿ. ಕನಕಪುರ ತಾಲೂಕಿನಲ್ಲಿ ಒಂದು ದೊಡ್ಡ ರೈತರ ಆಂದೋಲನ ಮಾಡಿ ಆ ಕಡೆಗೂ ಕೂಡ ಇವ್ರನ್ನ ಹಂಚಬೇಕು ಅಂತ ಪ್ರಯತ್ನ ಮಾಡ್ತೀವಿ. ಬಟ್ ಸಪೋರ್ಟ್ ಸಿಗ್ಬೇಕು, ತಕ್ಷಣಕ್ಕೆ ಸಿಗಲ್ಲ. ಮತ್ತೆ ಇನ್ನು ನಮಗೆ ಚಿಕ್ಕಮಗಳೂರಲ್ಲಿ ಶಿವಪ್ರಕಾಶ್ ಅಂತ ಹೇಳಿ
ಸರ್, ಹಂಗೆ ಹಗ್ಗ ಕೊಡಿ ಬುದ್ಧಿಯವ್ರ ಕೈಗೆ ನೀವು.
ಹಾಗೆ.
ಹಂಗೆ ಸ್ವಲ್ಪ ಪಕ್ಕ. ಹಾಂ.
074480.